ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ ನಿನ್ನೆ GT ವಿರುದ್ಧ ಗೆದ್ದ ನಂತರ ಗುರು ಭರ್ಜರಿ ಭಯಂಕರವಾಗಿ ಏನು ಗುರು ಬ್ಯಾಟಿಂಗು, ಯಾರ್ಯಾರ ಗುರು ಅಂಕಣದ ಗುರು will Jacks century ಮಾಡ್ತಾರೆ, ಅದು ಕೂಡ 2 ಓವರಲ್ಲಿ ಗುರು ಅಂತ ಯಾರು ಅಂಕಣದ ಗುರು ಇನ್ನು 50 ಕೂಡ ಆಗಿತ್ತಿಲ್ಲ ಅಂತ ಹೇಳ್ಬೇಕು. Will Jacks 31 run ಇತ್ತು ಅಂತ ಹೇಳ್ಬೇಕು. 27 ಬಾಲ್ಗೆ 27 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಆ ನಂತರ ಗುರು 31 ಬಾಲ್ಗೆ 50 ರನ್ 54 ರನ್ ಹೊಡೆದ್ರು ಅಂತ ಹೇಳ್ಬೇಕು. 41 ಬಾಲ್ಗೆ ಸೆಂಚುರಿ ಯಾರು ಕೂಡ ಹೂವೇನು ಕೂಡ ಮಾಡ್ಕೊಳ್ತಾರೆ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು will Jacks ಅಂತ ಹೇಳ್ಬೇಕು. ಇದ್ರ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಏನಂತ ಹೇಳಿದ್ರೆ ಮತ್ತು ಅವರ ಆಟದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಟಾಪ್ ಟು ಪ್ಲೇಸರ್ ಔಟ್ ಆದಕ್ಕೆ ಇದೇನಪ್ಪ ಹಿಂಗೆ ಸ್ಲೋ ಆಗ್ಬಿಡ್ತು. ಆಗ ಏನಪ್ಪ ಅಂತಾರೆ will Jacks ಕೂಡ ಹೊಡಿತಲ್ಲ, ವಿರಾಟ್ ಕೊಹ್ಲಿ ಕೂಡ ಹೊಡಿತಲ್ಲ. ಆ ನಂತರ ಗುರು ಇಬ್ಬರ ಕೂಡ ತತ್ಕಕ್ಕೆ ಶುರು ಹಚ್ಕೊಂಡ್ರು ಗುರು. ಕೇವಲ 74 ಬಾಲ್ 166 ರನ್ ಪಾರ್ಟ್ನರ್ಶಿಪ್ ಗುರು ಇದು RCB ಪರವಾಗಿ ಮತ್ತು ಈ ಸೀಸನಲ್ಲಿ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಮ್ಮ ಕಿಂಗ್ ಕೊಹ್ಲಿ ಅವರು ಏನು ಹೇಳ್ತಾರಪ್ಪ ಅಂತಾರೆ, ನಾವು will ಜಾಕ್ಸ್ನ ಮೊದಲಿಂದಲೇ ಆಡಿಸ್ಬೇಕಿತ್ತು ಅಂತ ಹೇಳ್ಬೇಕು. ನಾವು ಬೇರೆ ಆಟಗಾರ ಮೇಲೆ ಚಾನ್ಸ್ ಕೊಟ್ಟು ಅವರಿಗೆ ಒಳ್ಳೆ ಒಲವು ತೋರಿಸು ಅಂತ ಹೇಳ್ಬೇಕು. ನಾವು ಇದೇ ಪ್ಲೇಯಿಂಗ್ ಮೊದಲಿಂದ ಆಡಿಸಿತ್ತು ಅಂತ ನಾವು ಇನ್ನೂ ಕೂಡ 2-3 ಮ್ಯಾಚ್ ಜಾಸ್ತಿ ಗೆಲ್ಬೋದಿತ್ತು. ಆದರೆ will Jacks ಅವರು ಚೆನ್ನಾಗಿ ಒಳ್ಳೆ ಬ್ಯಾಟ್ಸ್ಮನ್ ಅಂತ ಹೇಳ್ಬೇಕು. ಯಾವ ಕೂಡ ಅನ್ಕೊಂಡಿರ್ತಾರೆ will Jacks ಅವರು ಈ ರೀತಿಯಲ್ಲಿ ಬಂದು ಫಿನಿಶ್ ಮಾಡ್ತಾರೆ ಅಂತ. ಆ ರೀತಿ ಆಟ ಆಡ್ರು ಅಂತ ಹೇಳ್ಬೇಕು. ಒಂದೇ ಸಲ ರಪ್ಪ ಪಾಸ್ ಆಯಿತು ಅಂತ ಹೇಳ್ಬೇಕು. ಆ ರೀತಿ will Jacks ಅವರು ಸಿಕ್ಸ್ ಹೊಡ್ತಿದ್ರು, ತುಂಬ ದೂರ ದೂರ ಹೊಡ್ತಿದ್ರು ಅಂತ ಹೇಳ್ಬೇಕು. ನಂಗೂ ಕೂಡ ಶಾಕ್ ಆಯಿತು ಅಂತ ಹೇಳ್ಬೇಕು. ಎಲ್ಲೇ ಹಾಕಿದ್ರು ಹೊಡಿತಿದ್ರು ಅಂತ ಹೇಳ್ಬೇಕು will Jacks ಅವರು. ಇವರು ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ ಅಂತ ತಪ್ಪಾಗ ಅಂತ ಹೇಳ್ಬೇಕು. ಇವರು RCBಲೇ ಆಡ್ತಾರೆ ತುಂಬಾ ಖುಷಿ ಆಗುತ್ತೆ ಅನ್ಕೊಂತ. ಇವರು ಒಳ್ಳೆ ಬ್ಯಾಟ್ಸ್ಮನ್, ಇವರು ಮೊದಲಿಂದ ಹಾಕಬೇಕು. ನಾವು ತಪ್ಪು ಮಾಡಿಬಿಟ್ಟು ಮೊದಲಿಂದಲೇ ಹಾಕಬೇಕಿತ್ತು will Jacks ಅವ್ರನ್ನಂತ ಇವರು ವಿರಾಟ್ ಕೊಹ್ಲಿ ಅವರು ಹೇಳಿದ್ರು. ಮತ್ತು RCB ತಂಡ ಸೇಡನ್ನು ಕೂಡ ತೀರ್ಸ್ಕೊಂಡಂಗಾಯ್ತು ಅಂತ ಹೇಳ್ಬೇಕು. ಲಾಸ್ಟ್ ವರ್ಷ ಗುರು ನಾವು ಇವ್ರ ಸೋತಿದ ಗುರು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ಈಗ ಅವರೇ ನೆಲದಲ್ಲಿ ಸೋಲ್ಸಿದೀವಿ ಅಂತ ಹೇಳ್ಬೇಕು. ಇದಕ್ಕೆ ತೃಪ್ತಿ ಪಡಂಗಿಲ್ಲ ಗುರು, ನೆಕ್ಸ್ಟ್ ಮ್ಯಾಚ್ ಇರೋದು ಇವ್ರದಲ್ಲೇ ಅಂತ ಹೇಳ್ಬೇಕು. ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ಅಲ್ಲೂ ಕೂಡ ಗೆಲ್ಲಬೇಕು, ಪ್ಲೇ ಆಫ್ಗೆ ಹೋಗ್ಬೇಕು, ಇನ್ನು ಜೀವಂತ ಇರಬೇಕು ಅಂತ. ಈಗಂತ ಎಲ್ಲ ಉಲ್ಟಾ ಪಲ್ಟಾ ಮಾಡ್ತೀವಿ ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಎಷ್ಟರ ಹತ್ರ ಕೂಡ ಪೋಲ್ ದುಲ್ಲಂಗೆ ಸೋತವೆ ಅಂತ ಹೇಳ್ಬೇಕು. ಚೆನ್ನೈ ವಿರುದ್ಧ ಅವರು ಕೂಡ ಚೆನ್ನೈ ಅವರು ಒಳ್ಳೆ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. 78ರಿಂದ ಸೋತ್ರು ಅಂತ ಹೇಳ್ಬೇಕು ಗುರು. ಎಲ್ಲ ಕೂಡ ಎಲ್ಲ ತಲಕ ಬೀಳ್ಕ.